ಅಳಿಯಂದ್ರೆ ನನ್ನ ಗಂಡ ಮಾಡಿರೋ ಕೆಲಸಕ್ಕೆ ದಯವಿಟ್ಟು ನೀವೇ ಕ್ಷಮಿಸ್ಬಿಡ್ಬೇಕು ದೇವರಣೆಗೂ. ಅವ ಹಿಂಗದು ಏನಾಯ್ತೋ ಏನು ಕತೆಯೋ ಗೊತ್ತಿಲ್ಲ, ಎಲ್ಲ ಹಿಂಗೆ ಮಾಡ್ತಾವನೆ. ನನ್ನ ಮಗಳು ದೇವರಣೆ ಬದಲಾಗವಳೆ. ನಿಮ್ಮ ಹತ್ರ ಆಸ್ತಿ ಇಲ್ಲ ಅಂತ ಹೇಳಿದ್ರು ನನ್ನ ಮಗಳು ಕಡಾ ಖಂಡಿತವಾಗಿ ಬಂದೇ ಬರ್ತಾಳೆ. ಅವಳು ಎಂಗೇಜ್ಮೆಂಟಿಂದ ಬಂದಿದ್ದ ತಕ್ಷಣ ಏನಿಯ ನಾನೇ ಎಲ್ಲ ವಿಷಯ ಹೇಳ್ಬಿಡ್ತೀನಿ. ಇವಾಗ ಸದ್ಯಕ್ಕೆ ಹಿಂಗೆ ಆಗಿರೋದಕ್ಕೆ ದಯವಿಟ್ಟು ಕ್ಷಮಿಸ್ಬಿಡಿ. ನೋಡಿ, ಮನ್ಸಿಗೆ ಹಾಕೊಳಕ್ಕೆ ಹೋಗ್ಬೇಡಿ. ಒಂದು ಎರಡು ದಿನ ಅವಳು ಬರೋ ಗಂಟ ಬಂದಮೇಲೆ ಅವಳೇ ಏನೋ ಮಾತಾಡ್ತಾಳೆ.
ಅತ್ತೆ, ನನ್ನಿಂದ ನೀವು ಹೊಡೆಸ್ಕೊಳ್ಳೋದು, ಅಕ್ಕಪಕ್ಕದ ಮನೆಯವ್ರು ನೋಡಿ ಹೊಡೆಯೋದು ನನಗೆ ಯಾಕೋ ಸರಿ ಅನ್ನಿಸ್ತಿಲ್ಲ ಅತ್ತೆ. ನೋಡಿ ಅತ್ತೆ, ಮಾವ ಹಿಂಗೆ ಇಷ್ಟ ಇಲ್ಲ ಅಂತ ಹೇಳಿದ್ರೆ, ಅದ್ರಾಗೂ ರೊಚ್ಚುಗೂ ಏನಾದರೂ ನಾನು ಇಷ್ಟ ಇಲ್ಲ ಅಂತ ಹೇಳಿದ್ರೆ, ನಮ್ಮ ಆಸ್ತಿ ಕಳ್ಕೊಂಡಿದ್ದೀನಿ ಅಂತ ಹೇಳಿದ್ರು ಅವಳು ನನ್ನ ಜೊತೆ ಬಂದರೆ ಕರ್ಕೊಂಡು ಹೋಗ್ತೀನಿ. ಇಲ್ಲ ಅಂತ ಹೇಳಿದ್ರೆ ನಾನಂತೂ ಸುಮ್ಮನೆ ಆಗೋಗ್ಬಿಡ್ತೀನಿ. ನಿಜವಾಗೂ ನನ್ನ ಪಾಡಿಗೆ ನಾನು ಊರಿಗೆ ಹೋಗ್ಬಿಡ್ತೀನಿ. ರೊಚ್ಚುಗೆ ಬೇಕಾದರೆ ಬೇರೆ ಮದುವೆ ಮಾಡಂಗಿದ್ರೆ ಮಾಡಿ, ಅದರಲ್ಲಿ ನಂದೇನು ಪ್ರಾಬ್ಲಮ್ ಇಲ್ಲ.
ಅಳಿ ಅಂದರೆ ದಯವಿಟ್ಟು ನೀವೇನು ಬೇಜಾರು ಮಾಡ್ಕೋಬೇಡಿ. ಅಣ್ಣ ಹಿಂಗೆ ಮಾತ್ರ ಏನು ಹೇಳೋಕೆ ಹೋಗ್ಬೇಡಿ, ಹಿಂಗೆಲ್ಲ ನಡೀತು ಅಂತ ಹೇಳ್ಬಿಟ್ಟು. ಅಣ್ಣಯ್ಯ ದೇವರಣೆಗೂ ಶಾನೆ ಅಂದರೆ ಶಾನೇ ಬೇಜಾರು ಮಾಡ್ಕೊಬಿಡ್ತಾನೆ. ನೋಡಿ, ಈಗ ಮದುವೆ ಮುಗಿಸ್ಕೊಂಡು ಹೋಗೋಣ ಅಂತ ಹೇಳಿದ್ರಲ್ಲ, ಇನ್ನೇನು ಇನ್ನು 2 ದಿನ ಅಷ್ಟೇನೇ ಮದುವೆಗೆ ಮುಗಿಸ್ಕೊಂಡು ಅಲ್ಲಿ ಗಂಟ ಏನು ಹೇಳೋದು ಬೇಡ. ಆಮೇಲೆ ರೊಚ್ಚು ಹೋದ್ರೆ ನಾನೇ ಮಾತಾಡ್ತೀನಿ. ಅವಳ ಮನಸ್ಸೇನ ಬದಲಾಗಿದ್ರೆ ಅವಳು ಬಂದೇ ಬರ್ತಾಳೆ. ನೋಡಿ, ಇದ್ರಾಗ ನಾನು ಬಲವಂತ ಮಾಡೋಕ್ಕಿಲ್ಲ, ನೀವು ಏನು ಬಲವಂತ ಮಾಡೋಕ್ಕಿಲ್ಲ. ನನ್ನ ಗಂಡನ ಬಗ್ಗೆ ಗೊತ್ತಲ್ಲ ನಿಮಗೆ, ನೀವು ಅದೆಲ್ಲ ಬಿಟ್ಬಿಡಿ. ಹೊಳಿ ಅಂದರೆ ಬನ್ನಿ, ಊಟನೂ ಮಾಡಿಲ್ಲ ನೀವು ಬೆಳಗ್ಗೆಯಿಂದನೂ ಸುಮ್ಮನೆ ನೋಡ ಆಡ್ಕೊಂಡಿದ್ದೀರಾ, ಬನ್ನಿ.
ಯಾಕೋತ್ತೆ ಮನ್ಸಿಗೆ ತುಂಬಾ ಬೇಜಾರಾಗ್ತಾಯಿತ್ತು ಇವತ್ತು. ಏನೋ ನಮ್ಮೂರಿಂದ ನಮಗೆ ಮನ್ಸಿಗೆ ಬೇಜಾರಾದರೆ ನೋಡಿ ಎಷ್ಟು ನೋವಾಗ್ತೈತೆ ಅಂತ ಹೇಳ್ಬಿಟ್ಟು ನಾನು ಏನಾದರೂ ತಪ್ಪು ಮಾಡ್ಬಿಟ್ನಾ, ಏನು ಮಾಡಿಬಿಟ್ಟೆ ಅಂತ ನನಗೆ ಅರ್ಥ ಆಗ್ತಾ ಇಲ್ಲ. ಛೇ, ತುಂಬ ತಪ್ಪು ಮಾಡಿಬಿಟ್ಟೆ ಅಂತ ಅನ್ನಿಸ್ತಾಯಿತ್ತು ನನಗೆ. ಅಲ್ಲ, ನನಗೆಲ್ಲ ಆಸ್ತಿ ಹೋಯ್ತು ಅಂತ ಬಂದಿದ್ದ ದಿನನೇ ಹೇಳಿದರೆ ತುಂಬ ಚೆನ್ನಾಗಿರೋದೇನೋ. ಹೇಳ್ದಂಗೆ ನಾನೇನೇ ತಪ್ಪು ಮಾಡಿಬಿಟ್ನೆ ನಾನು. ಛೇ.
ಅಳಿ ಅಂದರೆ ನಿಮ್ದೇನು ತೆಪ್ಪಿಲ್ಲ, ಸುಮ್ಕಿರಿ. ತಪ್ಪೆಲ್ಲ ನನ್ನ ಗಂಡಂದೇನಿಯ. ಅಣ್ಣ ಇಂತಾಗ ನಾನು ಮಾತಾಡ್ಬಿಟ್ಟು ಬಂದೆ. ಅಣ್ಣಯ್ಯ ಎಲ್ಲ ವಿಷಯನೂ ಹೇಳ್ತು, ಏನೇನಾಯಿತು ಅಂತ ಹೇಳ್ಬಿಟ್ಟು. ಅಣ್ಣ ಇನ್ನು ಒಳ್ಳೆ ಗುಣನ ಅಲ್ಲಿ ಓಪರ್ ನನ್ನ ಮಗ ಎಲ್ಲನೂ ಇದು ಮಾಡ್ಬಿಟ್ಟವನಿ. ನೀವೇನು ಯೋಚನೆ ಮಾಡಬೇಡಿ, ಎಲ್ಲ ವಾಪಸ್ ಬಂದೇ ಬರ್ತದೆ. ನೀವು ಯಾಕಾದ್ರ ಬಗ್ಗೆ ತಲೆ ಕೆಡ್ಸ್ಕೊಳಕ್ಕೆ ಹೋದಿರಿ? ಅಣ್ಣ ಹಿಂಗೆ ಹೇಳಿ, ಮೊದಲೇ ಹಾರ್ಟ್ ಪ್ರಾಬ್ಲಮ್, ಯೋಚನೆ ಮಾಡಬೇಡ ಶಾನೆ ಅಂತ.
ಓ, ಇಬ್ರು ಮಾತಾಡ್ಕೊಂಡು ನಿಂತ್ಕೊಬಿಟ್ಟಿದ್ದೀರಾ?
ಪದಿ ಬಂದ, ನೀನಿದ್ರೆ ನೀನೇ ಕೈ ಕಾಲಾಡೋದು ನೋಡಿ ನನಗೆ.
ನೀವಿಬ್ಬರು ಮಾತಾಡಬಾರ್ದು ಅಂತೇಳ್ಬಿಟ್ಟು ಮಾವಯ್ಯ ಏನೋ ಜೋರಾಗಿ ಕೂಗಾಡ್ತಾ ಇತ್ತು.
ಅಯ್ಯೋ, ಕೂಗಾಡಿದ್ರೆ ಕೂಗಾಡ್ಲಿ ತಗ. ಗಂಡಸ್ರೇನು ಬಂದ್ಬಿಟ್ಟು ನಮ್ಮ ಹೆಂಗಸ್ರು ಕಷ್ಟಕ್ಕೇನಾರ ಬಂದು ಆಯ್ತಾರೆ ಅಂತ ಅನ್ಕೊಂಡೇನಪ್ಪ. ಅಯ್ಯೋ, ಬೈಕಂಡ್ರೆ ಬೈಕಂಡ್ಲಿ, ಒಂದ್ 2 ದಿನ ಬೈಕತಾನೆ ಸುಮ್ಮನೆ ಆಯ್ತಾನೆ. ಮಂತಾಗೇನು ಹೋಗಿ ಮಾತಾಡ್ಲಿಲ್ಲ ಅಂದ್ರೆ ಸಾಕು, ಈಚೆ ಕಡೆ ಹೆಂಗ್ ಮಾತಾಡ್ಬೇಕು ಅಂತ ನಂಗೆ ಸಂದಾಗ ಗೊತ್ತು. ಅಲ್ಲ, ಇಷ್ಟು ದಿನ ಸಂದಕ್ಕಿದ್ಬಿಟ್ಟು ಇವಾಗ ಇದ್ದಕ್ಕಿದ್ದಂಗೆ ಬಿಟ್ಬಿಡು ಅಂತ ಹೇಳಿದ್ರೆ ನಾವ್ ಯಾಕೆ ಬಿಡನಿ? ಸುಮ್ಕೆ ಫ್ರೆಂಡ್ಶಿಪ್ಪ. ನೀನ್ ಸುಮ್ಕಿರು, ಒಳ್ಳೆ ಸಂದ ಕೇಳ್ತೀಯಪ್ಪ. ನಿನ್ ಪ್ಯಾಟೆ ಇದೆ, ನಿಂಗೆ ಏನು ಗೊತ್ತಾಗಿಲ್ಲ. ಹಳ್ಳಿ ಹೆಂಗಸ್ರಿಗೆ ಅಡುಗೆ ಮಾಡ್ತಿರ್ತೀವಿ, ಒಂದ್ ಟೈಮಿಗೆ ನಮ್ಮ ಮನೆಯಾಗ ಹುಣ್ಸೆಹಣ್ಣು ಇರಕ್ಕಿಲ್ಲ, ಒಂದ್ ಟೈಮಾಗ ಕೊತ್ತಂಬರಿ ಸೊಪ್ಪಿರಕ್ಕಿಲ್ಲ. ಅಕ್ಕಪಕ್ಕದ ಮನೆಯವ್ರು ನಮಗೆ ಬೇಕೇ ಬೇಕು. ಇವನ್ ಗಂಡ ಹೇಳ್ದ, ನನ್ನ ಗಂಡ ಹೇಳ್ದ ಅಂತ ಹೇಳ್ಬಿಟ್ಟು ಬಿಟ್ಬಿಡಕ್ಕಾಯ್ತದೆ? ಇವ್ರೇನ್ ಕೆಲ್ಸಕ್ಕೆ ಹೋಗ್ಬಿಡ್ತಾರೆ, 1 ರೂಪಾಯಿ ಮನೆ ಕೊಟ್ಟೆ ಹೋಗಿರಕ್ಕಿಲ್ಲ. ಕೊತ್ತಂಬರಿ ಸೊಪ್ಪು ಖಾಲಿ ಆದ್ರೆ ಅಕ್ಕಪಕ್ಕದ ಮನೆ ಹತ್ರನೂ ನಾವು ಮಾತಾಡ್ದಿದ್ದಂಗಿದ್ರೆ ಅಡುಗೆ ಹೆಂಗ್ ಮಾಡಿಯಾ?
ಹ್ಞೂ.
ಲೇ ಸರಜಿ, ಈಗೇನ್ ಅಂತದಾಗಿಲ್ಲ, ಈಗೇನಾಯ್ತು ಅಂತ ಹೇಳ್ಬಿಟ್ಟು ಇದು ಮಾಡ್ತೀಯಾ? ನೋಡಪ್ಪ, ನೀನು ಏನು ತಲೆ ಕೆಡಿಸ್ಕೊಳಕ್ ಹೋಗ್ಬೇಡ, ಸರಿನಾ? ಎಲ್ಲ ಸಂಸಾರನೂ ಸುರೋಯ್ತದೆ, ನೀನೇನು ಯೋಚನೆ ಮಾಡಕ್ ಹೋಗ್ಬೇಡ.
ಬರ್ಲಿ ರಚ್ಚು ರಚ್ಚು ಬಂದ ತಕ್ಷಣ ಏನಿಯ ಎಲ್ಲ ಮಾತಾಡ್ಬಿಟ್ಟು ಏನೋ ಒಂದು ತೀರ್ಮಾನ ತಗೊಂಡ್ರಾಯ್ತು.
ಅಲ್ಲ, ನಂಗೆ ಅದಕ್ಕೇನು ಬೇಜಾರಾಗ್ತಿಲ್ಲ ಪದ್ದಕ್ಕ, ಆದರೆ ಮಾವಯ್ಯ ಹಿಂಗೆಲ್ಲ ಮಾತಾಡ್ಬಿಟ್ರಲ್ಲ, ಆಸ್ತಿ ಇಲ್ಲ ಅದು ಇದು ಅಂತ ಹೇಳ್ಬಿಟ್ಟು ಅದೊಂದು ಬೇಜಾರಾಗ್ತೈತೆ. ಆದರೆ ನಂದು ತಪ್ಪೈತೆ ಬಿಡಿ, ನಾನು ಮೊದಲೇ ಹೇಳ್ಬೇಕಿತ್ತು ಈ ಥರ ನನ್ನ ಆಸ್ತಿ ಎಲ್ಲ ಹೋಗೈತೆ ಅಂತ ಹೇಳ್ಬಿಟ್ಟು.
ನಿನಗೆ ಯಾಕೆ ನೀನು ಹೇಳಿರೋದನ್ನೆಲ್ಲ ಕುತ್ಕೊಂಡು ಸಂದಕ್ಕೆ ಯೋಚನೆ ಮಾಡಿದ್ದೀನಿ ನೋಡಿ. ನೀನು ಆ ಅಪ್ಪನ ಹೆಸರೆಲ್ಲ ಹೇಳಿದ್ದಲ್ಲ, ಆ ನೀ ಹೆಸ್ರು ಅದೇನೋ ಹೇಳ್ದಲ್ಲ, ರಾಜ ರಾಮಲ್ಲ. ಆ ಅಪ್ಪಂದು Facebook ಐತಲ್ಲ, Facebook ಎಲ್ಲನೂ ಜಾಲಿಸ್ಬಿಟ್ಟು ನೋಡಿದೀನಿ ಎಲ್ಲನೂ. ಅವಯ್ಯ ಎಲ್ಲ ಏನು ಮಾಡ್ತಿದ್ದ ಅಂತ ಹೇಳ್ಬಿಟ್ಟು ಎಲ್ಲೋ ಬಿದ್ದವನ ಅವಯ್ಯನೂ ಪ್ಯಾರೆ ಪಾರಿನಿಗೇನು ಹೋಗಿಲ್ಲ, ಎಲ್ಲೇ ಎಲ್ಲ ಊರಾಗ ಬಿದ್ದವನ ಯಪ್ಪ.
ಹಾಂ, ನಿಮ್ಗೆ ಹೆಂಗೆ ಗೊತ್ತಾಯ್ತು?
ನಮ್ ಜಯಮ್ಮ ಇಲ್ವೇ, Facebook Jayamma, famous Jayamma, ಕುಂತ್ಕೊಂಡಿದ್ದ ಜಾಗದಾಗ ಎಲ್ಲ ಜನ್ಮ ಜಾಲಿಸ್ಬಿಡ್ತಾಳೆ. ಫ್ರೆಂಡ್ ರಿಕ್ವೆಸ್ಟ್ ಕಳಿಸಿ ಆಗ್ಲೇ ಏನಿಯ ಫ್ರೆಂಡ್ ಫ್ರೆಂಡ್ ಮಾಡ್ಕೊಬಿಟ್ಟವಳೆ.
ವಾಟ್, ನಿಜ ಹೇಳ್ತಾ ಇದ್ದೀರಾ?
ಹ್ಞೂ, ನೀವು ಅದ್ರ ಬಗ್ಗೆ ಎಲ್ಲ ಯೋಚನೆ ಮಾಡಕ್ ಹೋಗ್ಬೇಡಿ. ನಾನು ಆಗ್ಲೇ ಏನಿಯ ದೊಡ್ಡ ಪಿಲಾನ್ ಮಾಡ್ತಾ ಇದ್ದೀನಿ. ನಮ್ಮ ಅಮ್ಮರೇನೋ ಪಿಲಾನ್ ಮಾಡ್ತಾವ್ರೆ.
ಏನಕ್ಕ ನೀವು ನಿಜನಾ? ಅಯ್ಯಪ್ಪ ಮತ್ತೆ ಫಾರಿನ್ಗೆಲ್ಲೂ ಹೋಗಿಲ್ಲ, ಬೆಂಗಳೂರಾಗೆ ಅವನಾ?
ಇನ್ನು ಈಗ ಫ್ರೆಂಡ್ಶಿಪ್ ಶುರುವಾಯ್ತೈತೆ. ನಮ್ ಜಯಮ್ಮ ಫೋಟೋ ಹಾಕಿರೋದ್ ನೋಡ್ಬಿಟ್ರೆ ನೀವು ದೊಂಗಾಗ್ಬಿಡ್ತೀರಾ. ಒಳ್ಳೆಯರ್ನೆಲ್ಲ ಯಪ್ಪ ಫ್ರೆಂಡ್ ಮಾಡ್ಕೊಳಕಿಲ್ಲ. ಆದ್ರೆ ನಮ್ ಜಯಮ್ಮ ಅದೇನೋ ಅಂತಾರಲ್ಲ, ಬಂದಿರೋದೇ ಲಂಡನಿಂದ ಅಂತ ಹೇಳ್ಬಿಟ್ಟು ಹಾಕ್ಬಿಟ್ಟವಳೆ. ಅದಕ್ಕೆ ಫ್ರೆಂಡ್ ಮಾಡ್ಕೊಂಡ್ರದು. ಫೋಟೋ ಎಡಿಟಿಂಗ್ ಭಾಳ ಸಂದಾಕ್ ಮಾಡ್ತಾಳೆ ನಮ್ ಜಯಮ್ಮ. ಏನು ಎಡಿಟಿಂಗ್ ಮಾಡಿ ಪಾರಿನಿಂದ ಎಳೆದು ಬಂದಿರೋಳಂಗೆ ಫೋಟೋ ಎಲ್ಲ ನನಗೆ ಹಾಕೋಳು Facebook ಗೆ. ನೀನು ನೋಡಿಲ್ಲ ಅನ್ಸುತ್ತೆ, ಇರು ನೋಡಿಸ್ತೀನಿ.
ಓ, ಏನು ಈ ಥರ ಎಲ್ಲ ಫೋಟೋಸ್ ಹಾಕ್ಬಿಟ್ಟವ್ರಲ್ಲ, ಸೇಮ್ ಫಾರಿನ್ ಹಂಗಿದ್ದಂಗೆ ಕಾಣಿಸ್ತಾವ್ರೆ.
ಅದೇ ನಮ್ ಜಯಮ್ಮನ್ ಎಕ್ಸ್ಟ್ರಾಡಿನರಿ ಟ್ಯಾಲೆಂಟ್ ಅಂತ ಹೇಳಿದ್ರೆ, ಗಂಡ ಚೊಪ್ಲಿ ತಕೊಂಡ್ ಹೊಡೆದ್ರು ಇನ್ಸ್ಟಾಗ್ರಾಮು Facebook ಮಾತ್ರ ಬಿಡಕ್ಕಿಲ್ಲ ಅವಳು.
ಏನೇ ಪದಿ ಹಂಗ್ ಕಾಣಿಸ್ತಾವಳೆ?
ನೋಡಕ ನೋಡ್ ನೋಡು.
ಅಲ್ಲ, ನಾನು ಮಾಡೋಕ್ಕಾಗ್ದಿರೋ ಕೆಲಸನ ಈ ಜಯಮ್ಮ ಅನ್ನೋರು ಮಾಡ್ಬಿಟ್ಟವ್ರ? ನಿಜನಾ? ನಾನು ಅವ್ನ ಹುಡ್ಕಕ್ಕೆ ಏನೆಲ್ಲ ಪ್ರಯತ್ನ ಪಡ್ತಾ ಇದ್ದೀನಿ. ಅದಕ್ಕೆ ಹೇಳೋದು ಗಂಡಸ್ರು ಸಿಗಾಕೊಳ್ಳೋದ್ರೇನೆ ಹೆಂಗಸ್ರಿಂದ ಅಂತ ಹೇಳ್ಬಿಟ್ಟು.
ನೋಡಿ, ಹೆಂಗಸ್ರು ತಾಳ್ಮೆ ಶಾನೆ, ಕುಂತ್ಕೊಂಡು ಏನ್ ಮಾಡ್ಬೇಕು ನಾವು ಅಂತ ಯೋಚನೆ ಮಾಡ್ತಾ ಇರ್ತೀವಿ. ನಾನು ಹೋಗಿ ನಿಮ್ ವಿಚಾರ ಏನು ಹೇಳಕ್ ಹೋಗ್ಲಿಲ್ಲ. ಜಯಮ್ಮಂಗೆ ಹಿಂಗಿಂಗೆ ನನಗೆ ಒಬ್ರು ಮೋಸ ಮಾಡ್ಬಿಟ್ಟವ್ರ ಹಂಗೆ ಹಿಂಗೆ ಅಂತ ಏನೋ ಹೇಳಿದಕ್ಕೆ ಹೆಸ್ರು ಹೇಳು ಅಂತ ಹೇಳಿದ್ಲು. ರಾಜಾರಾಮ್ ಅಂತ ಹೆಸ್ರು ಹೇಳ್ದೆ. ಹೇಳಿದ ತಕ್ಷಣ ಏನ್ Facebook ಎತ್ಕೊಂಡ್ಲು, ಪಟ ಪಟ ಸರ್ಚ್ ಮಾಡಿದ್ಲು, ಫ್ರೆಂಡ್ ರಿಕ್ವೆಸ್ಟ್ ಕಳ್ಸಿದ್ಲು ಯಪ್ಪಂಗೆ. ಅದೇ ನಿಮ್ಮ ಆಸ್ತಿ ಎಲ್ಲ ಮೋಸ ಮಾಡೋನಲ್ಲ ಯಪ್ಪಂಗೆ. ಆ ಯಪ್ಪನು ಅವನೇ ಜೋಲ್ ಪಾರ್ಟಿ ಅನ್ನಿಸ್ತದೆ, ಪಟ್ ಅಂತ ಅಕ್ಸೆಪ್ಟ್ ಮಾಡ್ಕೊಬಿಡದ. ಆ ಯಪ್ಪನೂ ಅಕ್ಸೆಪ್ಟ್ ಮಾಡ್ಕೊಂಡ್ರು. ಇವಳು ನೋಡ್ಬೇಕು, ಇವಳು ಲಂಡನ್ನಿಂದ ಬಂದವಳ ನಂಗೆ ಮಾತಾಡ್ತಿದ್ಲು, ಲಂಡನ್ನು ಅಂತ ಹೇಳ್ಬಿಟ್ಟು. ಆಯಪ್ಪನೂ ಏನೋ ಮಾತಾಡ್ತಿದ್ದ. ಆಮೇಕಿಂದ ಇರ್ಲಿ ಇರ್ಲಿ ಹಿಂಗೆ ಕಂಟಿನ್ಯೂ ಮಾಡು, ಬೇಕಾದಾಗ ನೀನು ಬಳಸ್ಕೊತೀನಿ ಅಂತ ಅನ್ಕೊಂಡು ನಾನು ಹಂಗೇನಿಯ ಬಂದ್ಬಿಟ್ಟೆ. ನಾವು ಆಗ್ಲೇ ಪಿಲಾನ್ ಮಾಡ್ತಾ ಇದೀವಿ, ನಿಮ್ಮ ಆಸ್ತಿ ಎಲ್ಲ ನಿಮ್ಗೆ ವಾಪಸ್ ಬಂದೇ ಬರ್ತದೆ, ನಿಮ್ಮ ಮಾವಯ್ಯನ ಬಗ್ಗೆ ಎಲ್ಲ ತಲೆ ಕೆಡಿಸ್ಕೊಳಕ್ ಹೋಗ್ಬೇಡ ನೀನು, ಸರಿನಾ?
ನಾನು ಹೇಳಿಲ್ವ ಹೇಳಿ ಅಂದರೆ ಪೊದ್ದು ಏನಾರ ಒಂದ್ಸಲ ಪಿಲನ್ ಮಾಡಿ ಮನ್ಸು ಮಾಡಿದ್ಲು ಅಂತ ಹೇಳಿದ್ರೆ ಅದು ಅಷ್ಟೇ ಹೆಂಗೋ ಮುಗ್ದೋಗ್ಬಿಡ್ತದೆ. ಅದಕ್ಕೆ ನಾನು ಇವಳು ಯಾರು ಗೊತ್ತು ಪೊದ್ದಿ ಫ್ರೆಂಡ್ಶಿಪ್ ಮಾತ್ರ ಬಿಡಕ್ಕಿಲ್ಲ ನಾನು. ಎಷ್ಟೋ ಕಷ್ಟದಾಗ ಸಹಾಯ ಮಾಡಿ ಎಷ್ಟೋ ಇದು ಮಾಡೋಳೆ. ನಮ್ಮ ಹಳ್ಳಿನಾಗೇನಿಯ ಭಾಳ ಇಂಟೆಲಿಜೆಂಟು ಅಂತಂದರೆ ಪೊದ್ದಿನೇನೆಯ.
ಹ್ಞೂ, ನಾನೇ ನಾನೇ.
ಅದಕ್ಕೆ ನನ್ನ ಗಂಡು ಗುದ್ರು ಪರವಾಗಿಲ್ಲ, ನನ್ನ ಮಗಳು ಗುದ್ರು ಪರವಾಗಿಲ್ಲ, ನಾನಂತೂ ಪೊದ್ದು ಫ್ರೆಂಡ್ಶಿಪ್ ಮಾತ್ರ ಬಿಡಕ್ಕಿಲ್ಲ ನೋಡು.
ಹಾ, ನಾವೆಲ್ಲ ಫ್ರೆಂಡುಗಳು ಹಂಗೇನೇನೆ.
ಹ್ಞೂ, ಅಳಿಮಯ್ಯ, ನೀವೇನು ಯೋಚನೆ ಮಾಡಕ್ ಹೋಗ್ಬೇಡಿ, ಎಲ್ಲ ಸೊರೈತದೆ.
ಅಲ್ಲ, ನಾನು ಇನ್ನೂ ಬರೀ ಯೋಚನೆ ಮಾಡೋದ್ರಾಗೇನೆ ಕಾಲ ಕಳೀತಾ ಇದ್ದೀನಿ ಪದಕ. ನೀವು ನೋಡಿದ್ರೆ ಆಗ್ಲೇ ಆ ಯಪ್ಪನ ಸರ್ಚ್ ಮಾಡಿ ಆ ಯಪ್ಪ ಇವನೇ ಅಂತ ಹೇಳ್ಬಿಟ್ಟು ಹೆಂಗೆ ಗೊತ್ತಾಯ್ತು?
ಏ, ನೀವೇ ಫೋಟೋ ತೋರಿಸಿದ್ರಲ್ಲ ಒಂದ್ ಕಿತ, ಇವನೇ ಅಂತ ಹೇಳ್ಬಿಟ್ಟು. ನಾವು ನೋಡಿದ್ವಲ್ಲ ಯಪ್ಪ ಬಾಂಡ್ಲಿ, ಅದಕ್ಕೇನೆ ನೋಡಿದ ತಕ್ಷಣ ಇವನೇ ಇವನೇ ಅಂತ ಹೇಳ್ದೆ. ಹಂಗೆ ಪ್ರಿಂಟ್ ಮಾಡ್ಕೊಂಬಿಟ್ಲ ಜಯಮ್ಮ. ಜಯಮ್ಮ ಆಟ ಆಡ್ತಾವಳೆ ಯಪ್ಪನ ಹತ್ರ. ಇವತ್ತೆಲ್ಲ ನಾಳೆ ಉಪಯೋಗಕ್ಕೆ ಬರ್ತಾಳ ಅವಳುನು. ಅವನು ತಗ್ಲಾಕತ್ತಾನೆ. ನಿಮ್ಗೆ ಹೆಂಗ್ ಬೇಕೋ ಹಂಗೆ ನೀವು ಮೋಸ ಮಾಡಿ ಎಲ್ಲ ವಾಪಸ್ ಇಸ್ಕೊಬಿಡ್ಬೋದು. ಆಮೇಲೆ ಎಲ್ಲರ ಜೀವನನೂ ಸರೋಗ್ತೈತೆ.
ನಿಜ, ನನಗಂತೂ ಪೂರ್ತಿ ಖುಷಿ ಆಗ್ತೈತೆ. ಮತ್ತೆ ಪೊಲೀಸ್ ಗೀಲೀಸ್ ಅಂತ ಏನು ಹೋಗೋದು ಬೇಡ ಅಲ್ವಾ? ಏನೋ ಬೇರೆ ಥರ ಪ್ಲಾನ್ ಮಾಡೋದಾ?
ಪೊಲೀಸ್ ಗಿಲೀಸ್ ಅಂತ ಹೋಗ್ಬಿಟ್ರೆ ಆಯಪ್ಪನೂ ದುಡ್ನಾಗವನೆ, ದುಡ್ಡು ಕೊಟ್ಬಿಟ್ಟು ಎಲ್ಲ ಮುಚ್ಚಾಕ್ಬಿಡ್ತಾನೆ. ಪೊಲೀಸ್ ಗಿಲೀಸ್ ಅಂತ ಎಲ್ಲ ಹೋಗೋದೇನ್ ಬ್ಯಾಡ. ನಾವೇ ಬ್ಯಾರೆ ಥರ ಮುಳ್ಳ ಮುಳ್ಳಿಂದನೇ ತೆಗಿಬೇಕು. ಮೋಸ ಮಾಡಿರೋರ್ಗೆ ಮೋಸ ಮಾಡಿರೋದ್ರಿಂದನೇ ಬುದ್ಧಿ ಕಲಿಸ್ಬೇಕು. ನನ್ನ ಮಗಂಗೆ ಹೆಂಗ್ ಬುದ್ಧಿ ಕಲಿಸ್ಬೇಕು ಅಂತ ಹೇಳಿದ್ರೆ ಹಂಗೆ ವಿಲ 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 ಅಂತ ಹೇಳ್ಬಿಟ್ಟು ಒದ್ದಾಡ್ಬಿಟ್ಟು ಸತ್ತೋಗ್ಬಿಡ್ಬೇಕ ನನ್ನ ಮಗ, ಹಂಗ ಮಾಡ್ಬೇಕು. ನೀವೇನು ಯೋಚನೆ ಮಾಡಬೇಡಿ, ನಾವೆಲ್ಲ ಖತರ್ನಾಕ್ ಪ್ಲಾನ್ ಮಾಡ್ತಾ ಇದೀವಿ. ಅಯ್ಯೋ ಅಮ್ಮ, ಯಾರನ್ನೋ ಸಾಯ್ಸಕ್ಕೆ ಪ್ಲಾನ್ ಮಾಡ್ತಾ ಇದ್ದೆ.
ಸರಿ ಪದ್ದಕ್ಕ, ನೀವು ಹೇಳಿದ್ಮೇಲೆ ಮುಗೀತು, ಅವನ ಕತೆ ಅಂತನೂ ಮುಗೀತು ಅಂತಲೇ ಅರ್ಥ. ತುಂಬ thanks. ನಾನು ಏನೋ ಮಾಡೋಣ ಅಂತ ಅನ್ಕೊಂಡೆ. ನಾನು ಈ ಫೇಸ್ಬುಕ್ಕು ಅದೆಲ್ಲ ಯೂಸ್ ಮಾಡಲ್ಲ ನಾನು, ಯಾಕಂದರೆ ನಂಗೆ ಅಷ್ಟೊಂದು ಟೈಮು ಇರಲ್ಲ ಅಲ್ವಾ, ನಂಗೆ ಅದ್ರ ಬಗ್ಗೆ ಐಡಿಯಾನೇ ಇಲ್ಲ. ನೀವು ಈ ಥರ ಹೇಳ್ತೀರ ನೋಡಿದ್ರೆ ನನಗೆ ನಗು ಬರ್ತೈತೆ. ಸೋಷಿಯಲ್ ಮೀಡಿಯಾದಲ್ಲಿ ನಾನು ಇಲ್ಲ ಅಲ್ವಾ, ಅದಕ್ಕೆ ನನಗೆ ಆ ಥರ ಎಲ್ಲ ಐಡಿಯಾಸ್ ಎಲ್ಲ ಬರಲೇ ಇಲ್ಲ ನೋಡಿ. ನಿಜ ಯಪ್ಪ ಯೂಸ್ ಮಾಡ್ತಾವನೆ ಫೇಸ್ಬುಕ್ ಎಲ್ಲ ಅಂತ ನಂಗೆ ನಿಜವಾಗ್ಲೂ ಗೊತ್ತೇ ಇರಲಿಲ್ಲ.
ನಮ್ಮೂರ್ ಕಡೆ ಯಾರನ ಹೆಣ್ಣು ಗಂಡು ನೋಡಕ್ ಬಂದಾಗ ಮೊದ್ಲು ಅವ್ರ ಹೆಸರು ಕೇಳ್ಬಿಟ್ಟು ಫೋಟೋ ನೋಡ್ಬಿಟ್ಟು ಸರ್ಚ್ ಮಾಡೋದೇ ಫೇಸ್ಬುಕ್ಕಾಗ ನಾವು. ಏನ್ ಮಾಡ್ತಾವ್ನೆ ಏನು ಎತ್ತ ಅಂತ ಜನ್ಮ ಜಾಲಿಸ್ತೀವಿ ನಾವು ಫೇಸ್ಬುಕ್ಕಾಗ ಎನ್ನಿಯ. ನಿಮ್ಗೇನು ಗೊತ್ತಾಕಿಲ್ಲ ಅಷ್ಟೇನಿಯ, ಭಾಳ ಉಪಯೋಗ ಐತೆ.
<laughs> ಸರಿ ಸರಿ ಅಕ್ಕ, ಆಯಿತು, ನೋಡೋಣ ಏನಾಗ್ತೈತೋ. ರಚ್ಚು ಬರಲಿ, ರಚ್ಚು ಹತ್ರ ಒಂದೆಲ್ಲ ವಿಚಾರನೂ ಮಾತಾಡ್ಬಿಟ್ಟು ಆಮೇಲೆ ಒಂದು ನಿರ್ಧಾರ ಮಾಡಿದ್ರೆ ಆಯಿತು.
ಅಷ್ಟೇನೆ. ಅಮ್ಮ, ಅಯ್ಯೋ ಸಾಯಿಸ್ತದಂತೆ, ಯಾರನ್ನು ಸಾಯಿಸ್ತದೋ ಏನೋ.